ಹಲೋ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ತುಳುನಾಡಿನ ಪವಿತ್ರ ನೆಲೆಯಾದ ಬಪ್ಪನಾಡು ದುರ್ಗಾಪರಮೇಶ್ವರಿ ದೇವಾಲಯ ಶ್ರದ್ಧೆ ಮತ್ತು ಶಕ್ತಿಯ ಸಂಕೇತವಾಗಿದೆ. ಇದು ನೂರಾರು ವರ್ಷಗಳಿಂದ ಹಿಂದೂ ಮುಸ್ಲಿಂ ಸೌಹಾರ್ದತೆಗೆ ಹೆಸರುವಾಸಿಯಾಗಿರುವ ಪ್ರದೇಶ. ಇಲ್ಲಿ ಎಲ್ಲ ಮತಧರ್ಮದವರು ನೆಲೆಸಿದ್ದಾರೆ. ಪರಸ್ಪರ ಪ್ರೀತಿ, ವಿಶ್ವಾಸ, ಒಗ್ಗಟ್ಟಿನಿಂದ ಜೀವನ ಸಾಗಿಸುತ್ತಿದ್ದಾರೆ. ಒಬ್ಬರ ಸಂಪ್ರದಾಯವನ್ನು ಮತ್ತೊಬ್ಬರು ಆಚರಿಸಿ ಪರಸ್ಪರ ಕಷ್ಟ ಸುಖಗಳನ್ನು ಹಂಚಿಕೊಳ್ಳುವುದನ್ನು ಕಂಡಿದ್ದೇವೆ. ಇಂತಹ ಪ್ರದೇಶದಲ್ಲಿ ಐತಿಹಾಸಿಕ ಪ್ರಸಿದ್ಧ ದೇಗುಲವೊಂದಿದೆ. ಅದುವೇ ಬಪ್ಪನಾಡು ಶ್ರೀ ದುರ್ಗಾಪರಮೇಶ್ವರಿ ದೇವಾಲಯ. ಈ ದೇವಾಲಯದಲ್ಲಿ ನಡೆಯುವ ದಾರುಶಕ್ತಿ ಜಾತ್ರೆ ಮತ್ತು ದೇವಿಯ ವೈಭವ ಭಕ್ತ ಹೃದಯಗಳನ್ನು ಆಕರ್ಷಿಸುತ್ತದೆ. ಈ ದೇವಾಲಯದ ಪವಿತ್ರ ಇತಿಹಾಸ, ಸಂಸ್ಕೃತಿ ಮತ್ತು ಆಧ್ಯಾತ್ಮಿಕ ವಾತಾವರಣವನ್ನು ಅನುಭವಿಸಲು ಈ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ದೇವಾಲಯವು Dakshina Kannada ಜಿಲ್ಲೆಯ ಮಂಗಳೂರು ತಾಲೂಕಿನ ಮುಲ್ಕಿ ಎಂಬಲ್ಲಿ ಇದೆ. ಈ ಕ್ಷೇತ್ರಕ್ಕೆ ಬಪ್ಪನಾಡು ಎನ್ನೋ ಹೆಸರು ಬರಲು ಕಾರಣ ಮುಸಲ್ಮಾನ ವ್ಯಾಪಾರಿ. ಕೇರಳ ಮೂಲದ ಬಪ್ಪ ಎಂಬ ಮುಸಲ್ಮಾನ ವ್ಯಾಪಾರಿ ದೋಣಿ ದುರಂತದಲ್ಲಿ ತನ್ನವರನ್ನೆಲ್ಲ ಕಳೆದುಕೊಂಡು ಮುಲ್ಕಿಗೆ ಬರುತ್ತಾರೆ. ಮುಲ್ಕಿ ಸೀಮೆಯ ಅರಸರ ಬಳಿ ತನ್ನ ಕಷ್ಟವನ್ನೆಲ್ಲ ಹೇಳಿಕೊಂಡಾಗ ಅವರು ಇಲ್ಲೇ ಇರುವಂತೆ ಸೂಚಿಸುತ್ತಾರೆ. ಅದರಂತೆ ಮುಂದೊಮ್ಮೆ ದೋಣಿಯ ವ್ಯಾಪಾರಕ್ಕೆ ಹೊರಡಲು ಸಿದ್ಧವಾದ ಬಪ್ಪ ಬ್ಯಾರಿ ಇಲ್ಲಿನ ಶಾಂಭವಿ ನದಿಯಲ್ಲಿ ದೋಣಿ ಇಳಿಸುತ್ತಾರೆ. ಆಗ ಕಲ್ಲೊಂದಕ್ಕೆ ಬೋಟ್ ತಾಗಿ ರಕ್ತ ಸುರಿಯಲಾರಂಭಿಸುತ್ತದೆ. ಭಯಭೀತಗೊಂಡ ಬಪ್ಪ ಬ್ಯಾರಿ ಮುಲ್ಕಿ ಅರಸರ ಬಳಿ ಈ ವಿಚಾರ ತಿಳಿಸಿದಾಗ ಅವರು ವೈದಿಕ ಪಂಡಿತರ ಬಳಿ ಹೇಳುತ್ತಾರೆ. ಈ ವೇಳೆ ಜ್ಯೋತಿಷ್ಯ ಪ್ರಶ್ನೆಯನ್ನು ಇಟ್ಟಾಗ ಈ ಜಾಗದಲ್ಲಿ ದುರ್ಗಾ ಪರಮೇಶ್ವರಿ ನೆಲೆಸಿದ್ದಾಳೆ, ದೇವಿಯ ಆಶಯದಂತೆ ಬಪ್ಪ ಬ್ಯಾರಿ ದೇವಿಗೆ ದೇಗುಲ ಕಟ್ಟಿಕೊಡಬೇಕು ಎಂದು ಆಶಯ ವ್ಯಕ್ತಪಡಿಸುತ್ತಾರೆ. ದುರ್ಗಾ ಪರಮೇಶ್ವರಿ ದೇವಿಯ ಇಚ್ಛೆಯಂತೆ ಬಪ್ಪ ಬ್ಯಾರಿ ಮುಲ್ಕಿ ಸೀಮೆಯ ಅರಸರ ಮೂಲಕ ದುರ್ಗಾ ಪರಮೇಶ್ವರಿ ದೇವಿಗೆ ದೇವಸ್ಥಾನವನ್ನು ಕಟ್ಟಿಸುತ್ತಾರೆ. ಹೀಗಾಗಿ ಬಪ್ಪ ಬ್ಯಾರಿ ದುರ್ಗಾ ಪರಮೇಶ್ವರಿಗೆ ದೇಗುಲ ಕಟ್ಟಿಸಿದ ಪರಿಣಾಮ ದೇವಿಯ ಅಣತಿಯಂತೆ ಈ ಕ್ಷೇತ್ರ ಅಂದಿನಿಂದ ಇಂದಿನವರೆಗೂ ಬಪ್ಪನಾಡು ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ದೇವಿಯ ಆದೇಶದಂತೆ ಬಪ್ಪ ಬ್ಯಾರಿಯ ವಂಶಸ್ಥರು ರಥೋತ್ಸವ ಸಂದರ್ಭದಲ್ಲಿ ಹಾಜರಿದ್ದು ದೇವಿಯ ಗಂಧಪ್ರಸಾದ ಸ್ವೀಕಾರ ಮಾಡುವುದು ಕ್ಷೇತ್ರದ ವಾಡಿಕೆಯಾಗಿದೆ. ಬಪ್ಪ ಬ್ಯಾರಿಯ ಕಾಲದಿಂದ ನಡೆದುಕೊಂಡು ಬಂದಿರುವ ಸಂಪ್ರದಾಯ ಇಂದಿನವರೆಗೂ ಮುಂದುವರೆದುಕೊಂಡು ಬಂದಿದೆ.
ದಂತಕಥೆಯ ಪ್ರಕಾರ ಒಮ್ಮೆ ದಾರಿಗಾಸುರ ಎಂಬ ರಾಕ್ಷಸನು ಶೋಣಿತಪುರವನ್ನು ಆಳುತ್ತಿದ್ದನು. ಅವನಿಗೆ ದೇವತೆಗಳು ಮತ್ತು ವಿಷ್ಣುವಿನೊಡನೆ ದ್ವೇಷವಿತ್ತು. ದೇವತೆಗಳು ಮತ್ತು ಭಗವಾನ್ ವಿಷ್ಣುವನ್ನು ಸೋಲಿಸುವ ಉದ್ದೇಶದಿಂದ ಅವನು ಬ್ರಹ್ಮದೇವರನ್ನು ಪೂಜಿಸಿ ವರವನ್ನು ಪಡೆದನು. ಈ ವರದ ಸಹಾಯದಿಂದ ಅವನು ದೇವತೆಗಳನ್ನು ಮತ್ತು ವಿಷ್ಣುವನ್ನು ಸೋಲಿಸಿದನು ಮತ್ತು ಭಗವಾನ್ ವಿಷ್ಣುವಿನಿಂದ ಯುದ್ಧ ಸಾಮಗ್ರಿಗಳನ್ನು ಕಸಿದುಕೊಂಡು ತನ್ನ ಹೆಂಡತಿಗೆ ಹಸ್ತಾಂತರಿಸಿದನು. ಅವುಗಳನ್ನು ಪೂಜಾ ಸ್ಥಳದಲ್ಲಿ ಇಡಲು ಹೇಳಿದನು. ಭಗವಾನ್ ವಿಷ್ಣುವು ತನ್ನ ಕಳೆದುಹೋದ ಯುದ್ಧ ಸಾಮಗ್ರಿಗಳಿಗಾಗಿ ದುಃಖಿಸುತ್ತಿದ್ದಾಗ ದುರ್ಗಾಪರಮೇಶ್ವರಿ ದೇವಿಯು ಸಪ್ತದುರ್ಗೆಯರ ರೂಪದಲ್ಲಿ ಅವನ ಮುಂದೆ ಕಾಣಿಸಿಕೊಂಡಳು ಮತ್ತು ರಾಕ್ಷಸನನ್ನು ಕೊಲ್ಲುವುದಾಗಿ ಭರವಸೆ ನೀಡಿದಳು. ಈ ಸಪ್ತದುರ್ಗೆಯರು ಗುಳಿಗ ಎಂಬ ದೇವತೆಯೊಂದಿಗೆ ಶೋಣಿತಪುರಕ್ಕೆ ಹೋದರು. ಸಪ್ತದುರ್ಗೆಯರಲ್ಲಿ ಒಬ್ಬಳಾದ ಭಗವತಿಯು ದಾರಿಗಾಸುರ ಎಂಬ ರಾಕ್ಷಸನು ನದಿಯಲ್ಲಿ ಸ್ನಾನ ಮಾಡಲು ಹೋಗುತ್ತಿದ್ದಾಗ ಅವನ ಮುಂದೆ ಒಬ್ಬ ಮುದುಕಿಯ ವೇಷ ಧರಿಸಿ ಊಟಕ್ಕಾಗಿ ಬೇಡಿಕೊಂಡಳು. ದಾರಿಗಾಸುರನು ಅರಮನೆಗೆ ಹೋಗಿ ತನ್ನ ಹೆಂಡತಿಯೊಂದಿಗೆ ಊಟವನ್ನು ಕೇಳಲು ಸಲಹೆ ನೀಡಿದನು. ಊಟ ಸಿಗದಿದ್ದರೆ ಏಳು ಎಂದು ಹೇಳಿದನು. ಅದರಂತೆ ಭಗವತಿ ದೇವಿಯು ದಾರಿಗಾಸುರನ ಅರಮನೆಗೆ ಭೇಟಿ ನೀಡಿ ಅವನ ಹೆಂಡತಿಯನ್ನು ಭೇಟಿಯಾದಳು. ವಿಷ್ಣುವಿನ ಯುದ್ಧ ಸಾಮಗ್ರಿಗಳನ್ನು ಹಿಂತಿರುಗಿಸುವಂತೆ ಕೇಳಿಕೊಂಡಳು. ದಾರಿಗಾಸುರನ ಹೆಂಡತಿ ಇದಕ್ಕೆ ವಿರೋಧಿಸಿದಾಗ ಭಗವತಿಯು ದಾರಿಗಾಸುರನಲ್ಲಿ ನಿನ್ನ ಹೆಂಡತಿ ತನಗೆ ಊಟ ನೀಡಲು ಸಿದ್ಧವಾಗಿಲ್ಲ ಎಂದು ತಪ್ಪಾಗಿ ತಿಳಿಸಿದಳು. ಅದನ್ನು ಕೇಳಿದ ದಾರಿಗಾಸುರನು ತನ್ನ ಹೆಂಡತಿಗೆ ಭಗವತಿ ಬಯಸಿದ್ದನ್ನು ನೀಡುವಂತೆ ಆದೇಶಿಸಿದನು. ದಾರಿಗಾಸುರನ ಹೆಂಡತಿಯು ಭಗವತಿಗೆ ವಿಷ್ಣುವಿನ ಯುದ್ಧ ಸಾಮಗ್ರಿಗಳನ್ನು ಕೊಟ್ಟಳು. ಭಗವತಿ ದೇವಿಯಿಂದ ವಂಚನೆಗೊಳಗಾಗಿರುವುದನ್ನು ತಿಳಿದ ರಾಕ್ಷಸ ದಾರಿಗಾಸುರನು ಕೋಪಗೊಂಡು ಸಪ್ತದುರ್ಗೆಯರ ವಿರುದ್ಧ ದಾಳಿ ಮಾಡಿದನು. ಅವನು ಗುಳಿಗ ದೇವತೆಯನ್ನು ಯುದ್ಧದಲ್ಲಿ ಸೋಲಿಸಿದನು. ಆದರೆ 7 ದಿನಗಳ ಉಗ್ರ ಯುದ್ಧದ ನಂತರ ರಾಕ್ಷಸ ದಾರಿಗಾಸುರನನ್ನು ಸಪ್ತದುರ್ಗೆಯರು ಸೋಲಿಸಿದರು ಮತ್ತು ಅಂತಿಮವಾಗಿ ಓಡಿ ಹೋಗಿ ಭೂಗತ ಜಗತ್ತಿನಲ್ಲಿ ಅಡಗಿಕೊಂಡನು. ಭಗವತಿ ದೇವಿಯು ಭದ್ರಕಾಳಿಯ ರೂಪವನ್ನು ತೆಗೆದುಕೊಂಡು ಅವನ ಹುಡುಕಾಟವನ್ನು ಆರಂಭಿಸಿದಳು. ದಾರಿಗಾಸುರ ಎಂಬ ರಾಕ್ಷಸನು ತಡರಾತ್ರಿಯಲ್ಲಿ ಶಿವನಿಗೆ ಪೂಜೆ ಸಲ್ಲಿಸಲು ಬಂದಾಗ ಭದ್ರಕಾಳಿ ಅವನನ್ನು ಕಂಡು ಅವನನ್ನು ಕೊಂದಳು. ನಂತರ ಭಗವತಿಯು ತನ್ನ ಇತರ ದೇವತೆಗಳು ಮತ್ತು ಗುಳಿಗ ದೇವತೆಯೊಂದಿಗೆ ವಿಷ್ಣುವನ್ನು ಭೇಟಿ ಮಾಡಿದರು. ಭೂಲೋಕದಲ್ಲಿ ನೆಲೆಸುವ ಉದ್ದೇಶದಿಂದ ವೈಕುಂಠದಿಂದ ಭೂಲೋಕಕ್ಕೆ ಪ್ರಯಾಣಿಸಲು ಶ್ರೀಗಂಧದ ಮರದಿಂದ ಮಾಡಿದ ದೋಣಿಯನ್ನು ಕೇಳಿದರು. ದೋಣಿ ಭೂಲೋಕಕ್ಕೆ ಬಂದು ಮುಲ್ಕಿಪೇಟೆ ಸಮೀಪದ ಸಸಿಹಿತ್ಲುವಿಗೆ ಬಂದಿತು. ಅಲ್ಲಿ ಭಗವತಿ ಒಬ್ಬ ಭಕ್ತನಿಂದ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅಲ್ಲಿಯೇ ನೆಲೆಸಲು ಬಯಸಿದಳು. ಮುಲ್ಕಿ ಗಡಿಯಲ್ಲಿ ಶಾಂಭವಿ ಮತ್ತು ನಂದಿನಿ ನದಿಯ ಸಂಗಮ ಸ್ಥಳದಲ್ಲಿ ದುರ್ಗಾಪರಮೇಶ್ವರಿ ದೇವಿಯು ಸಾಂಕೇತಿಕವಾಗಿ ಹೊರಹೊಮ್ಮಿದಳು.
ಇಲ್ಲಿ ಮುಖ್ಯ ದೇವತೆ ಲಿಂಗ ರೂಪದಲ್ಲಿದೆ. ಈ ದೇವಾಲಯವು ಬಪ್ಪನಾಡಿನ ಡೋಲುಗಾಗಿಯೂ ಪ್ರಸಿದ್ಧವಾಗಿದೆ. ಇದು ದೇವಾಲಯದ ಪ್ರವೇಶದ್ವಾರದಲ್ಲಿ ಪ್ರದರ್ಶಿಸಲಾದ ದೊಡ್ಡ ಡ್ರಮ್ ಆಗಿದೆ. ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ಎಂದರೆ ಮಲ್ಲಿಗೆ ಪ್ರಿಯೆ ಎಂದೇ ಪ್ರಸಿದ್ಧಿ. ತಾಯಿಯ ಜಾತ್ರಾ ಸಂಭ್ರಮದಲ್ಲಿ ಶಯನೋತ್ಸವವು ಭಾರಿ ವಿಜೃಂಭಣೆಯಿಂದ ನಡೆಯುತ್ತದೆ. ಬಪ್ಪನಾಡು ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನವು ಪ್ರತಿದಿನ ಬೆಳಿಗ್ಗೆ 6ರಿಂದ ರಾತ್ರಿ 9 ಗಂಟೆಯವರೆಗೆ ತೆರೆದಿರುತ್ತದೆ. ಮಂಗಳೂರು ನಗರದಿಂದ ಮುಲ್ಕಿ ಮತ್ತು ಉಡುಪಿಗೆ ಸಾಕಷ್ಟು ಸರ್ವಿಸ್ ಬಸ್ಗಳು ಲಭ್ಯವಿದೆ. ಈ ದೇವಾಲಯವು ಉಡುಪಿ ಮತ್ತು ಮಂಗಳೂರು ಹೆದ್ದಾರಿಯ ಬಳಿ ಇರುವುದರಿಂದ ಹೊಸ ಪ್ರವಾಸಿಗರು ಈ ಬಸ್ಗಳನ್ನು ಹಿಡಿದು ಮುಲ್ಕಿ ಅಥವಾ ಬಪ್ಪನಾಡಿಗೆ ಬಂದು ಇಳಿಯಬಹುದು. ಮಂಗಳೂರಿನಿಂದ ಬಪ್ಪನಾಡು 29 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀ ಬಪ್ಪನಾಡು ದುರ್ಗಾಪರಮೇಶ್ವರಿ ದೇವಾಲಯದ ದಿವ್ಯತೆಯನ್ನು ಮಾತಿನಲ್ಲಿ ವರ್ಣಿಸುವುದು ಕಷ್ಟ. ದೇವಿಯ ದರ್ಶನ, ದೇವಾಲಯದ ಶಾಂತತೆ ಮತ್ತು ಭಕ್ತರ ನಂಬಿಕೆಯ ಮಹಿಮೆ ನಿಜಕ್ಕೂ ಅನುಭವಿಸಬೇಕಾದದ್ದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಇನ್ನಷ್ಟು ದೇವಾಲಯ ವಿಡಿಯೋಗಳು ಮತ್ತು ಆಧ್ಯಾತ್ಮಿಕ ಪ್ರವಾಸಗಳಿಗಾಗಿ ನಮ್ಮೊಂದಿಗೆ ಇರಿ. ದೇವಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ. ಜಯ ದುರ್ಗಾ ಪರಮೇಶ್ವರಿ.